ಮಗು, ಪ್ರತಿಯೊಂದು ಕ್ರಿಯೆಗೂ ಅದರದೇ ಆದ ತೂಕವಿರುತ್ತದೆ. ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ನಾವು ಸಣ್ಣದಾಗಲಿ ಅಥವಾ ದೊಡ್ಡದಾಗಲಿ ಆ ಕೆಲಸದ ಮೇಲೆ ಅದರ ಪ್ರಭಾವ ಬೀರುತ್ತದೆ. ಅದು ನಷ್ಟವಾಗಿರಬಹುದು ಅಥವಾ ಲಾಭವಾಗಿರಬಹುದು. ಆ ರೂಪದಲ್ಲಾಗಲಿ ಅಥವಾ ಕರ್ಮದ ರೂಪದಲ್ಲಾಗಲಿ ಒಂದಲ್ಲ ಒಂದು ರೀತಿಯಲ್ಲಿ ಅದು ನಮಗೆ ಪರಿಣಾಮವನ್ನು ನೀಡುತ್ತದೆ. ಪ್ರತಿಯೊಂದು ನೀವು ಮಾಡುವಂತಹ ಆಲೋಚನೆಗೂ ಅದರದೇ ಆದ ಪ್ರತಿಧ್ವನಿಯೂ ಕೂಡ ಇರುತ್ತದೆ. ನಮ್ಮ ಮನಸ್ಸಿನಲ್ಲಿ ಬಂದಂತಹ ಆಲೋಚನೆಗಳಿಗೆ ಶಕ್ತಿ ಇರುವಂತೆ ಅವು ಕೆಲಸ ಮಾಡುತ್ತವೆ. ಒಳ್ಳೆಯ ಆಲೋಚನೆಗಳು ಸಕಾರಾತ್ಮಕ ಶಕ್ತಿಗಳನ್ನು ತರುತ್ತವೆ. ಕೆಟ್ಟ ಆಲೋಚನೆಗಳು ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ನೀವು ಸತ್ಯ, ದಯೆ ಮತ್ತು ಪ್ರಾಮಾಣಿಕತೆಯಿಂದ ನಡೆದದ್ದೇ ಆಗಿದ್ದಲ್ಲಿ ನಿಮಗೆ ಸರಿಯಾದ ಪ್ರಮಾಣದಲ್ಲಿ ಮರಳುತ್ತದೆ. ನೀವು ಸತ್ಯ, ದಯೆ, ಪ್ರೀತಿ ಮತ್ತು ನಿಷ್ಠೆಯಿಂದ ಮಾಡುವಂತಹ ಕೆಲಸಗಳು ತಕ್ಷಣವೇ ಆಗಲಿ ಅಥವಾ ಕಾಲದ ನಂತರವೇ ಆಗಲಿ ನಿಮಗೆ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟೇ ಕೊಡುತ್ತದೆ. ಅದು ಕರ್ಮದ ನಿಯಮ. ಇದನ್ನು ನಿನಗೆ ಹೇಳುವುದಾದರೆ ನೀನು ಹೇಗಿದ್ದೀಯೋ, ಏನು ಮಾಡುತ್ತಿದ್ದೀಯೋ ಅದೇನು ಆಗಿ ನಿನಗೆ ಹಿಂತಿರುಗುತ್ತದೆ. ಆದ್ದರಿಂದ ಸದಾ ಒಳ್ಳೆಯತನದಿಂದ ನೀನು ಇರಬೇಕು. ಮಗು, ನೀವು ಅನ್ಯಾಯವಾಗಿ ನಿರ್ಣಯಿಸಲ್ಪಟ್ಟಿದ್ದೀರಾ ಎಂದು ನೀವು ಭಾವಿಸಿರಬಹುದು. ಕೆಲವೊಮ್ಮೆ ಜೀವನದಲ್ಲಿ ಜನರು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು, ನಿಮಗೆ ತೀರ್ಪು ನೀಡಬಹುದು. ಆದರೆ ನೀವು ಮಾಡಿದ್ದಕ್ಕೆ ವಿರುದ್ಧವಾಗಿ ನಿಮ್ಮನ್ನು ದೂರುತ್ತಾರೆ. ನಿಮ್ಮ ಹೃದಯದಲ್ಲಿ ಶುದ್ಧ ಶುದ್ಧತೆಯನ್ನು ನಾನು ನೋಡುತ್ತಿದ್ದೇನೆ. ಜನರು ಹೊರಗಿನಿಂದ ಮಾತ್ರ ನೋಡಬಹುದು, ಆದರೆ ನಾನು ನಿನ್ನ ಸಾಯಿ, ನಿನ್ನ ಹೃದಯದ ಉದ್ದೇಶವನ್ನು ಕೂಡ ನಾನು ಅರಿತಿದ್ದೇನೆ. ನಿನ್ನ ಹೃದಯದ ಶುದ್ಧತೆಯನ್ನು ಕೂಡ ನಾನು ನೋಡಬಲ್ಲೆ. ಜಗತ್ತು ತಪ್ಪಾಗಿ ಅರ್ಥೈಸಿಕೊಂಡಿರಬಹುದು ಮಗು. ಜನರು ಯಾವಾಗಲೂ ತಮ್ಮ ನಿಜವಾದ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಕೆಲವೊಂದು ತಪ್ಪು ಕಲ್ಪನೆಗಳಿಂದಲೂ ನಮ್ಮ ಮೇಲೆ ತೀರ್ಪು ಬರುತ್ತವೆ. ದೈವಿಕ ನ್ಯಾಯವು ಎಂದಿಗೂ ಕುರುಡಾಗಿರುವುದಿಲ್ಲ. ನಾನು ನನ್ನ ದೃಷ್ಟಿಯಲ್ಲಿ ನ್ಯಾಯ ಎಂದಿಗೂ ತಪ್ಪಾಗುವುದಿಲ್ಲ. ಮನುಷ್ಯರು ತಪ್ಪಾಗಿ ತೀರ್ಮಾನ ಕೊಟ್ಟರೂ ನಾನು ನಿಜವನ್ನು ಗುರುತಿಸುತ್ತೇನೆ. ನಾನು ಮಾನವ ಕಣ್ಣುಗಳು ನೋಡಬಹುದಾದಷ್ಟು.
ಮೀರಿದ ಮಾಪಕಗಳನ್ನು ಸಮತೋಲನಗೊಳಿಸುತ್ತೇನೆ. ನನ್ನ ನ್ಯಾಯ ಮಾನವ ತರ್ಕ ಅಥವಾ ದೃಷ್ಟಿಗಿಂತ ಹೆಚ್ಚು ಆಳವಾದದ್ದು. ಆತನು ಕರ್ಮದ ನಿಯಮದ ಮೂಲಕ, ಕಾಲದ ಮೂಲಕ ಎಲ್ಲವನ್ನೂ ಸಮತೋಲನಗೊಳಿಸುತ್ತಾನೆ. ಜನರು ನಿನ್ನ ಬಗ್ಗೆ ಏನಾದರೂ ಹೇಳಲಿ, ನೀನು ಚಿಂತೆಯನ್ನು ಬಿಡು. ನಿನ್ನ ಹೃದಯದಲ್ಲಿ ಶುದ್ಧತೆ ಇದ್ದರೆ ನಾನು ಅದನ್ನು ನೋಡುತ್ತಿದ್ದೇನೆ ಮತ್ತು ನ್ಯಾಯವನ್ನು ಒದಗಿಸುತ್ತೇನೆ. ಮಗು, ಎಲ್ಲವೂ ಹೇಗೆ ನಡೆಯುತ್ತದೆ ಎಂದು ನೀವು ಮತ್ತೆ ಮತ್ತೆ ಯೋಚಿಸಿದಾಗ ನೀವೇ ನಿಮ್ಮ ಹಾದಿಯನ್ನು ಕಷ್ಟಕರವಾಗಿಸುತ್ತೀರಾ. ಅತಿಯಾದ ಚಿಂತಿಸುವುದರಿಂದ ಸಮಸ್ಯೆ ದೊಡ್ಡದಾಗಿ ಕಾಣುತ್ತದೆ. ಅತಿಯಾದ ಯೋಚನೆ ನಿಮ್ಮ ಶಕ್ತಿ ಮತ್ತು ಧೈರ್ಯವನ್ನು ದುರ್ಬಲಗೊಳಿಸುತ್ತದೆ. ಚಿಂತೆ ನಿಮ್ಮ ನಂಬಿಕೆಯನ್ನು ದುರ್ಬಲಗೊಳಿಸುತ್ತದೆ. ನನ್ನ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಕಾದರೆ ಚಿಂತೆಯನ್ನು ಬಿಡಬೇಕು. ನೀನು ಚಿಂತೆಯಿಂದಿದ್ದರೆ ನಂಬಿಕೆ ಕಡಿಮೆಯಾಗುತ್ತದೆ. ನೀನು ನಂಬಿಕೆ ಇಟ್ಟು ನನ್ನಲ್ಲಿ ಶರಣಾಗು. ನನ್ನ ಮೇಲೆ ನಂಬಿಕೆ ಇಡುವವನು ಎಂದಿಗೂ ಒಂಟಿಯಾಗಿ ನಡೆಯುವುದಿಲ್ಲ. ನೀವು ನನ್ನ ಮೇಲೆ ಭರವಸೆ ಇಟ್ಟಿದ್ದರೆ ಯಾವ ಸಂದರ್ಭದಲ್ಲೂ ನೀವು ಒಂಟಿಯಾಗಿರುವುದಿಲ್ಲ. ನಾನು ಸದಾ ನಿಮ್ಮ ಜೊತೆ ಇರುತ್ತೇನೆ. ನೀವು ಎಲ್ಲ ಬಾಗಿಲುಗಳನ್ನು ತೆರೆಯಬೇಕಾಗಿಲ್ಲ. ಸರಿಯಾದ ಸಮಯದಲ್ಲಿ ಸರಿಯಾದ ಬಾಗಿಲು ತಾನಾಗಿಯೇ ತೆರೆಯುತ್ತದೆ. ಜೀವನದಲ್ಲಿ ಎಲ್ಲವನ್ನೂ ಬಲವಂತವಾಗಿ ನೀವು ಮಾಡಲು ಹೋಗಬೇಡಿ. ನಾನು ಸರಿಯಾದ ಸಮಯದಲ್ಲಿ ಸರಿಯಾದ ಅವಕಾಶಗಳನ್ನು ನಾನೇ ತೆರೆಯುತ್ತೇನೆ. ಸರಿಯಾದ ಜನರು, ಸರಿಯಾದ ಅವಕಾಶಗಳು ನೀವು ಎಳೆಯಲು ಪ್ರಯತ್ನಿಸಿದಾಗ, ಆದರೆ ನಂಬಿಕೆಯಿಂದ ಕಾಯುವಾಗ ನಾವು ಬಲವಂತವಾಗಿ ಯಾವುದನ್ನೂ ಹುಡುಕಬೇಕಾಗಿಲ್ಲ. ನಂಬಿಕೆಯಿಂದ ಕಾಯುತ್ತಿದ್ದರೆ ಸರಿಯಾದ ಜನರು ಮತ್ತು ಅವಕಾಶಗಳು ನಿಮ್ಮ ಜೀವನದಲ್ಲಿ ತಂತಾನೇ ಬರುತ್ತವೆ. ನೀವು ಬೆನ್ನಟ್ಟಲು ಬಂದಿಲ್ಲ, ನೀವು ಸಾಧಿಸಲೇಬೇಕು. ಜೀವನದಲ್ಲಿ ಓಡಾಡುತ್ತಾ ಬೆನ್ನಟ್ಟಬೇಕಾಗಿಲ್ಲ ಮಗು. ನಿಮ್ಮದಾಗಿರುವುದು, ನಿಮ್ಮ ಪಾಲಿಗೆ ಬರೆದಿರುವುದು ಯಾವತ್ತೂ ನಿಮ್ಮ ಬಳಿಗೆ ಬಂದೇ ಬರುತ್ತದೆ, ತಾನಾಗಿಯೇ ಬರುತ್ತದೆ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ ಮತ್ತು ನಿಮ್ಮ ನಂಬಿಕೆಯನ್ನು ಬಲವಾಗಿ ಇಟ್ಟುಕೊಳ್ಳಿ. ನಾನು ನಿಮ್ಮ ಶ್ರಮವನ್ನು ನಿಷ್ಠೆಯಿಂದ ಮಾಡಬೇಕು. ಉಳಿದದ್ದನ್ನು ನನಗೆ ಬಿಟ್ಟು ನಂಬಿಕೆಯಿಂದ ಇರು. ನೀವು ಶರಣಾಗತಿಯಲ್ಲಿರುವಾಗ ನಿಮ್ಮ ಪ್ರತಿಯೊಂದು ಹೆಜ್ಜೆಯು ನನ್ನ ಕೈಯಲ್ಲಿದೆ. ನಾನು ನಿನ್ನ ಮುಂದೆ ಶರಣಾಗಿದ್ದೇನೆ ಬಾಬಾ ಎಂದು ಮನದಲ್ಲಿ ಅಂದುಕೋ.
ನಾನು ನಿಮ್ಮ ಹೆಜ್ಜೆಗಳನ್ನು ಮಾರ್ಗದರ್ಶಿಸುತ್ತೇನೆ. ನಿಮಗಾಗಿ ಏನು ಉದ್ದೇಶಿಸಲಾಗಿದೆಯೋ ಅದನ್ನು ನಾನು ಖಂಡಿತವಾಗಿಯೂ ಕೊಡುತ್ತೇನೆ. ನೀವು ಖಂಡಿತವಾಗಿಯೂ ಪಡೆಯುತ್ತೀರಾ. ನಾನು ನಿಮ್ಮ ಪಾಲಿಗೆ ಬರೆದಿರುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಅದು ಖಂಡಿತವಾಗಿಯೂ ನಿಮ್ಮ ಕೈ ಸೇರಲಿದೆ. ಅತಿಯಾದ ಚಿಂತೆ ಬೇಡ. ನಂಬಿಕೆ ಬಲವಾಗಿ ಇಡು. ಸರಿಯಾದ ಸಮಯದಲ್ಲಿ ಸರಿಯಾದ ಅವಕಾಶ ಬಂದೇ ಬರುತ್ತದೆ. ದೇವರು ಅಂದರೆ ನಾನು ನಿನ್ನ ಜೊತೆ ಇದ್ದೇನೆ. ಆದ್ದರಿಂದ ಶಾಂತವಾಗಿ, ಪ್ರಾಮಾಣಿಕವಾಗಿ, ನಂಬಿಕೆಯಿಂದ ನಡೆ. ನೀನು ಯಾರು ಮತ್ತು ಇಷ್ಟು ದಿನ ಏನನ್ನು ಅನುಭವಿಸಿದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ಜೀವನದಲ್ಲಿ ನೋವು, ಪರಿಶ್ರಮ, ಹೋರಾಟ ಇದನ್ನೆಲ್ಲ ನಿನಗೆ ಮಾತ್ರ ಸಂಪೂರ್ಣವಾಗಿ ಗೊತ್ತು. ಬೇರೆಯವರಿಗೆ ನಿನ್ನ ಜೀವನದ ಕತೆ ಗೊತ್ತಿಲ್ಲ ಮಗು. ಅವರು ನಿನ್ನ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ ಅಂತ ನೀನು ತಲೆಕೆಡಿಸಿಕೊಳ್ಳುತ್ತಿದ್ದೀಯ. ಆದರೆ ಜನರು ಏನೇನೋ ಯೋಚಿಸಲಿ, ಅದು ನಿನ್ನ ಸತ್ಯವನ್ನು ಬದಲಾಯಿಸುವುದಿಲ್ಲ. ಅದರ ಅಭಿಪ್ರಾಯಕ್ಕೆ ಮಹತ್ವ ನೀನು ಕೊಡಬೇಕಾಗಿಲ್ಲ. ನಾನು ನಿನಗೆ ಎಲ್ಲವನ್ನೂ ಇತ್ಯರ್ಥಪಡಿಸುತ್ತಿದ್ದೇನೆ. ನಾನು ನಿನ್ನ ಜೀವನದ ನ್ಯಾಯಾಧೀಶ. ಆತನೇ ಅಂದರೆ ನಾನೇ ಸಮಸ್ಯೆಗಳನ್ನು ಪರಿಹರಿಸಿ ನಿನ್ನ ಪಾಲಿಗೆ ಒಳ್ಳೆಯದನ್ನು ತರುತ್ತೇನೆ. ಯಾರೂ ನಿನಗೆ ಹಾನಿ ಮಾಡಲು ಸಾಧ್ಯವಿಲ್ಲ. ಯಾಕೆಂದರೆ ನಾನು ನಿನಗೆ ರಕ್ಷಣೆಯಲ್ಲಿರುವವನು. ಯಾರಿಂದಲೂ ಹಾನಿಗೊಳಗಾಗುವುದನ್ನು ನಾನು ಬಿಡುವುದಿಲ್ಲ. ನಾನು ಸದಾ ನಿನ್ನನ್ನು ಕಾಪಾಡುತ್ತೇನೆ. ನಿನ್ನ ಜೊತೆಯಲ್ಲೇ ಇರುತ್ತೇನೆ. ನಾನು ಎಲ್ಲವನ್ನೂ ಗಮನಿಸುತ್ತಿದ್ದೇನೆ ಮತ್ತು ನಿನಗೆ ಖಂಡಿತವಾಗಿಯೂ ಉತ್ತಮವಾದದ್ದನ್ನು ನೀಡುತ್ತೇನೆ. ನಿನ್ನ ಜೀವನದ ಪ್ರತಿಯೊಂದು ಹಂತವನ್ನು ನಾನು ನೋಡುತ್ತಿದ್ದೇನೆ. ನಾನು ನಿನ್ನ ಪಾಲಿಗೆ ಒಳ್ಳೆಯದನ್ನು ಮಾತ್ರ ಒದಗಿಸುತ್ತೇನೆ. ಅವರು ನಿನ್ನನ್ನು ನಿರ್ಣಯಿಸಲಿ. ಕಾಲವು ಅವರಿಗೆ ಎಲ್ಲವನ್ನೂ ವಿವರಿಸುತ್ತದೆ. ಜನರು ಇಂದು ನಿನಗೆ ತಪ್ಪಾಗಿ ತೀರ್ಮಾನ ಕೊಡಬಹುದು, ಆದರೆ ಸಮಯವೇ ನಿಜವಾದ ಸತ್ಯವನ್ನು ತೋರಿಸುತ್ತದೆ. ಆಗ ಎಲ್ಲರಿಗೂ ನಿನ್ನ ಮೌಲ್ಯ ತಿಳಿಯುತ್ತದೆ. ಅದಕ್ಕೆ ಸಮಯ ಬೇಕು. ನೀನು ಹಾಗಾಗಿ ಕಾಯಬೇಕು. ದುಡುಕಬೇಡ. ದುಡುಕಿ ನೀನು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡ. ಸದ್ಯಕ್ಕೆ ನೀನು ಶಾಂತವಾಗಿರು. ತಲೆಕೆಡಿಸಿಕೊಳ್ಳದೆ, ಆತಂಕವನ್ನು ಪಡದೆ ಮನಸ್ಸನ್ನು ಶಾಂತವಾಗಿಡು. ಉಳಿದದ್ದನ್ನೆಲ್ಲ ನನಗೆ ಬಿಟ್ಟು ಬಿಡು. ನಾನು ನೋಡಿಕೊಳ್ಳುತ್ತೇನೆ. ಮಗು, ಸಮಯವೇ ಎಲ್ಲರಿಗೂ ಸತ್ಯವನ್ನು ತೋರಿಸುತ್ತದೆ. ಕಾದು ನೋಡು. ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ.